ಅಲ್ಲ ಸರ್ ನಮಸ್ ಸರ್ ಸರ್ ಏನಿಲ್ಲ ನಾನು హైదరాబాద్ ನಾನು ಅಕ್ಬರ್ ಬಿರ್ತಾ ಬರಂತಾರೆ ರಿಲೇಷನ್ ಸರ್ ಒಂದು ಡುಟ್ ಕೊಡ್ಬೇಕಾಗಿತ್ತು ಅಂತ ಅಕ್ಬರ್ ಅಕ್ಬರ್ ಪಾಶಾ ಅಂತ ಏನು హైదరాబాద్ ಇಂದ ಕರ್ಕೊಂಡ್ ಬಂದಿರ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಫೈರ್ ಆಗಿದೆ ಹಾ ಹಾ ಅವರು ತಗೊಂಡಿದ್ದೀಜಿ ಹೇಳ್ತಾರ ಅವನು ಹೇಳ್ತರೋದನ್ನ ತಗೊಂಡಂಗಿಲ್ಲ ಅವರು ಹಾ ಸರ್ ಆ ಒಂದು ಸೋರ್ ಶಾ ಮಾಡಿದ್ರೆ ನಾನು ಬಹಳಬೇಕಾಗಿರೋರು ಸರಿ ಸರ್ ಸರಿ ಸರ್ ಏನ್ ಮಾಡ್ ಸಾಧ್ಯತೆ ಈಗ ಅವ್ರಿಗೆ ನಾವ್ ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಹೈದರಾಬಾದ್ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವು ಇಲ್ಲಿ ಕುತ್ಕೊಂಡ್ ಸೆಟಲ್ ಮಾಡಿದ್ರೆ ನಾನ್ ಬಿ ರಿಪೋರ್ಟ್ ಹಾಕೊಳ್ತೀವಿ ಬಟ್ ಅವ್ರ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವ್ರು ಒಪ್ತಾ ಇಲ್ಲ ಇವ್ರು ಒಪ್ತಾ ಇಲ್ಲ ಒಂದ್ ನಾವೀಗ ಸೆಟಲ್ ಮಾಡೋದಿಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇರಿ ಸರ್ ಮಾಡ್ಕೊಳ್ಳಿ ಅವ್ರು ಕಳ್ಸಿರೋದು ನಿಜಾನೇ ತಗೊಂಡಿರೋದು ನಿಜ ಅದು ಡಿನೇ ಮಾಡೋದಕ್ಕೆ ಡಾಕ್ಯುಮೆಂಟ್ ನಿಜ ಕೊಟ್ಟಿರೋದ್ ನಿಜ ಆಮೇಲೆ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಅಲ್ಲೂ ಹೈದರಾಬಾದ್ ಸೈಬರ್ಬಾದಲ್ಲಿ ಅವಕಾಶ ಕೊಡಿ ಒಂದು ಬರ್ಲಿ ಸರ್ ನಾನು ಸೆಟಲ್ ಕ್ಲಿಯರ್ ಮಾಡ್ಕೊಡ್ತೀನಿ